ಆಪ್ತಮಿತ್ರ ಫಿಲಮಲ್ಲಿ ಒಂದು ಡೈಲಾಗ್ ಬರುತ್ತೆ, ಎಕ್ಸ್ಪೀರಿಯನ್ಸ್ ಕೆನಾಟ್ ಬಿ ಎಕ್ಸ್ಪ್ಲೇನ್ಡ್ ಅಂತ, it only has to be felt. ಅದನ್ನೇ ಇವತ್ತಿನ ಕಗ್ಗದಲ್ಲಿ ಕೆ ಹೇಳ್ತಾ ಇದ್ದಾರೆ ಗುಂಡಪ್ಪನವರು. ಏನು ಅಂತ ಕೇಳೋಣ.
ಅತ್ಯಂತದುತ್ಕಟದ ಸನ್ನಿವೇಶಗಳ ಭರ ಪ್ರತ್ಯಕ್ಷ ದರ್ಶನದಿನಲ್ಲದೆಂತಹುದು? ಪುಸ್ತಕದ ಚಿತ್ರದಿಂದೂಹಿಪೆಯ ಹಿಮಗಿರಿಯ ವಿಸ್ತಾರದದ್ಭುತವ ಮಂಕುತಿಮ್ಮ.
ಚಂದ್ರು, ನಾವು ಹಿಮಾಲಯದ ಸುಮಾರು ಫೋಟೋಗಳನ್ನು ನೋಡಿದ್ವಿ.
ಹೌದು
ನಾವು ಕ ಒಂದು ವರ್ಷದ ಹಿಂದೆ ಹಿಮಾಲಯ ಟ್ರೆಕ್ ಹೋಗಿದ್ವಲ್ಲ, ಅವಾಗಲೇ ನಮಗೆ ಗೊತ್ತಾಯ್ತು ಹಿಮಾಲಯ ಎಷ್ಟು ದೊಡ್ಡದಿದೆಯಪ್ಪ ಅಂತ ಬೆಟ್ಟಗಳು ಅಲ್ವಾ?
ಹೌದು ಹೌದು ಹೌದು.
ಅದೇ ಉದಾಹರಣೆಯನ್ನು ಗುಂಡಪ್ಪನವ್ರು ಇಲ್ಲಿ ಕೊಡ್ತಾ ಇದ್ದಾರೆ. ನಮಗೆ ಸಾಕಷ್ಟು ಜನ ಬಂದು ಹೇಳ್ತಿರ್ತಾರೆ, ಸಮಸ್ಯೆಗಳು ಬಗೆಹರಿಸೋದು ಅಷ್ಟು ಸುಲಭ ಇಲ್ಲಪ್ಪ, ಹಾಗಾಗತ್ತೆ ಹೀಗಾಗತ್ತೆ ಹಂಗಾಗತ್ತೆ ಹಿಂಗಾಗತ್ತೆ ಅಂತ. ಇಂಜಿನಿಯರಿಂಗ್ ಮಾಡಬೇಕಾದ್ರೆ ಅಥವಾ ಮೆಡಿಸಿನ್ ಓದಬೇಕಾದ್ರೆ ಎಲ್ಲ ಏನೇನೋ ಹೇಳ್ತಾರೆ. ಆದರೆ ಅದನ್ನ ನಿಜವಾಗ್ಲೂ ನಮಗೆ ಅರ್ಥ ಆಗಬೇಕು ಅಂತಂದ್ರೆ we have to go through the process. ನಾವು ಅದರಲ್ಲಿ ಇಳಿದಾಗ್ಲೇನೆ ನಮಗೆ ಅದರ ಆಳ ಎಷ್ಟಿದೆ, ಅದರ ಭಾರ ಎಷ್ಟಿದೆ ಎಲ್ಲ ಗೊತ್ತಾಗಕ್ಕೆ ಸಾಧ್ಯ. ಹಾಗಾಗಿ ಸುಮ್ಮನೆ ಯಾರೋ ಹೇಳಿದ್ರಿಂದ ನಾವು ನಮ್ಮ ಅನುಭವಗಳನ್ನು ಕಡಿಮೆ ಮಾಡ್ಕೊಳ್ಳೋದು ಬೇಡ. ನಾವು ಅನುಭವಿಸಿ ಅದರಿಂದ ಏನು ರುಚಿ ಸಿಗತ್ತೆ ಅದನ್ನು ಪಡೆದು ನೋಡೋಣ. ನಮಸ್ಕಾರಗಳು.
ನಮಸ್ಕಾರಗಳು.